ಹೊಸ ವರ್ಷದ ಮೊದಲನೇ ದಿನವಾದ ಹಿಂದೂ ದೇವಾಲಯಗಳಿಗೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಅದೇ ರೀತಿ ಐತಿಹಾಸಿಕ ಹಾಗೂ ಪುರಾಣ ಪ್ರಸಿದ್ಧ ನಿಮಿಷಾಂಬ ದೇವಾಲಯಕ್ಕೂ ಕೂಡ ಬೆಳಗ್ಗೆಯಿಂದಲೇ ಸಾಕಷ್ಟು ಭಕ್ತರು ದೇವರ ದರ್ಶನಕ್ಕೆ ಬರ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ನಿಮಿಷಾಂಬ ದೇವಿಯ ದರ್ಶನಕ್ಕಾಗಿ ಸಾಕಷ್ಟು ಭಕ್ತರು ಬಂದಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. mandya ಜಿಲ್ಲೆ ಶ್ರೀರಂಗಪಟ್ಟಣದ ಕಾವೇರಿ ನದಿಯ ದಡದಲ್ಲಿರುವಂತ ಈ ಒಂದು ದೇವಸ್ಥಾನಕ್ಕೆ ಒಂದು ನಂಬಿಕೆ ಇರುವಂತದ್ದು. ಅಂದ್ರೆ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವನ್ನು ಪೂಜೆಯನ್ನ ಸಲ್ಲಿಸಿದ್ರೆ ತಮ್ಮ ಇಷ್ಟಾರ್ಥಗಳು ಈಡೇರುತ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಬೆಳಗ್ಗೆಯಿಂದಲೂ ಬರ್ತಾ ಇರುವಂತಹ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಏನು mandya ಮಾತ್ರ ಅಲ್ಲ, ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಭಕ್ತರು ಬರ್ತಾ ಇರುವಂತದ್ದು. ವರ್ಷದ ಮೊದಲನೇ ದಿನವಾದ ಇಂದು ದೇವಿಗೆ ಒಂದು ಪೂಜೆಯನ್ನ ಸಲ್ಲಿಸಿದ್ರೆ ಇಡೀ ವರ್ಷ ಒಳಿತಾಗುತ್ತೆ, ಜೊತೆಗೆ ನಮಗೆ ಕಷ್ಟಗಳೆಲ್ಲ ನಿವಾರಣೆ ಆಗ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಭಕ್ತರು ಬರ್ತಾ ಇರುವಂತದ್ದು. ಅದೇ ರೀತಿ ಇವತ್ತು ದೇವಿಗೆ ವಿಶೇಷವಾಗಿ ಸ್ವರ್ಣ ಅಲಂಕಾರವನ್ನ ಮಾಡಲಾಗಿದೆ. ವಿವಿಧ ಆಭರಣಗಳನ್ನ ದೇವಿಗೆ ತೊಡಸಲಾಗಿದೆ. ಆ ಮೂಲಕ ಸ್ವರ್ಣ ಅಲಂಕಾರವನ್ನ ಮಾಡಿರುವಂತದ್ದು. ಇನ್ನು ಬೆಳಿಗ್ಗೆ ಸಾಕಷ್ಟು ವಿಶೇಷ ಪೂಜೆಗಳು ಕೂಡ ನಡೆದಿರುವಂತದ್ದು. ಇವತ್ತಿನ ಯಾವೆಲ್ಲ ಪೂಜೆಗಳು ನೆರವೇರಿದೆ, ಜೊತೆಗೆ ಭಕ್ತರ ಸಂಖ್ಯೆ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಅರ್ಚಕರಾದಂತ MK Bhat ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಗುರುಗಳೇ, ಇವತ್ತು ಯಾವೆಲ್ಲ ಪೂಜೆಗಳು, ವಿಶೇಷ ಪೂಜೆಗಳು ಇತ್ತು, ಜೊತೆಗೆ ಜನರ ಯಾವ ರೀತಿ ಬರ್ತಾ ಇದ್ದಾರೆ ಅಂತ?
2025 ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಧನುರ್ಮಾಸದಲ್ಲಿ ಬೆಳಗ್ಗೆ 4 ಗಂಟೆಗೆ ಬಾಗಿಲು ತೆಗೆದಿರ್ತೀವಿ. ಅದೇ ರೀತಿ ಇವತ್ತು ಕೂಡ ಬೆಳಗ್ಗೆ 4 ಗಂಟೆಗೆ ಬಾಗಿಲು ತೆಗೆದಿದ್ದೀವಿ. 4 ಗಂಟೆ ಬಾಗಿಲು ತೆಗೆದ್ರೆ ದೇವಿ ಎಲ್ಲ ದೇವರುಗಳಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ಅಭಿಷೇಕ ಆದ ನಂತರ ಮಹಾಭಿಷೇಕ ಅಂತ ಮಾಡ್ತೀವಿ. ಮಹಾಭಿಷೇಕ ಆದ ನಂತರ ಈಗ ಅಲಂಕಾರ ಮುಗಿದು ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ 2024 ಕಳೆದು 25 ಪ್ರಾರಂಭ ಮೊದಲನೇ ದಿವಸ ಇವತ್ತು ಭಕ್ತಾದಿಗಳ ಮನಸ್ಸಿನಲ್ಲಿ ಏನಿದೆ ಅಂದರೆ, ಈ ವರ್ಷ ಪ್ರಾರಂಭದಲ್ಲಿ ಮೊದಲನೇದಾಗಿ ಮೊದಲನೇ ದಿವಸ ತಾಯಿಯ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡೋದ್ರ ಮುಖಾಂತರ ಶ್ರೀಚಕ್ರ ರಾಜರಾಜೇಶ್ವರಿಯಲ್ಲಿ ಮನದ ಇಷ್ಟಾರ್ಥವನ್ನು ಕೋರಿಕೆಯನ್ನು ಬೇಡ್ಕೊಳ್ಳೋದ್ರ ಮುಖಾಂತರ ಈ ವರ್ಷ ಇಡೀ ಶಾಂತಿ, ಸುಖ, ಶಾಂತಿ, ನೆಮ್ಮದಿಯಿಂದ ಇರಬಹುದು ಅನ್ನುವಂಥ ಭಾವನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬೆಳಗ್ಗೆ 4 ಗಂಟೆಗೆ ಭಕ್ತಾದಿಗಳು ನಮ್ಮ ಜಿಲ್ಲೆ, ಹೊರ ಜಿಲ್ಲೆ, ಹೊರ ರಾಜ್ಯದವರು, ಬೇರೆ ರಾಜ್ಯದವರು ಎಲ್ಲ ತುಂಬ ಜನ ಹೊರಗಡೆಯಿಂದ ಬಂದಿದ್ದಾರೆ. ತಾಯಿಯ ದರ್ಶನವನ್ನು ಮಾಡಿದ್ದಾರೆ, ಶ್ರೀಚಕ್ರ ರಾಜರಾಜೇಶ್ವರಿಯ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿದ್ದಾರೆ. ಇವತ್ತಿನ ದಿವಸ ನಮ್ಮಲ್ಲಿ ಸ್ವರ್ಣಾಲಂಕಾರ ಅಂತ ಪೂರ್ಣ ಪ್ರಮಾಣದಲ್ಲಿ ಬಂಗಾರದ ಅಲಂಕಾರ ತಾಯಿಗೆ ಮಾಡಲಾಗಿದೆ. ಈ ದರ್ಶನವನ್ನು ಮಾಡೋದ್ರಿಂದನೇ ಅವರ ಅಲಕ್ಷ್ಮಿ ಅಂದರೆ ಅವರ ದಾರಿದ್ರ್ಯ ದುಃಖಗಳು ದೂರ ಆಗ್ತವೆ ಅಂತ ಪ್ರತೀತಿ ಇರೋದ್ರಿಂದ ತುಂಬ ಜನ ಇವತ್ತು ಬಂದು ದರ್ಶನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ತಾಯಿ ಒಳ್ಳೇದು ಮಾಡಲಿ. ಅದೇ ರೀತಿಯಾಗಿ ರೈತ ಬಾಂಧವರಿಗೆ ಮತ್ತು ಎಲ್ಲ ಜನಾಂಗಕ್ಕೆ, ಎಲ್ಲ ಜನರಿಗೆ, ಈ ರಾಜ್ಯದ ಎಲ್ಲ ಜನರಿಗೂ ಶುಭವಾಗಲಿ ಅಂತ ನಾವು ಆಲ್ರೆಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಶುಭಮಸ್ತು.
ಗುರುಗಳೇ, ಬೇರೆ ದಿನಗಳಿಗೆ ಹೋಲಿಸ್ಕೊಂಡ್ರೆ ಇವತ್ತಿನ ಭಕ್ತರ ಸಂಖ್ಯೆ ಹೇಗಿದೆ?
ಭಕ್ತರ ಸಂಖ್ಯೆ ಇವತ್ತು ಗಣನೀಯವಾಗಿ ಜಾಸ್ತಿ ಇರ್ತದೆ. ಬೇರೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಈ ಥರ ಸಂದರ್ಭಗಳಲ್ಲಿ ಒಂಥರ ಭಕ್ತಾದಿಗಳು ಇರ್ತಾರೆ. ಆದರೆ ಇವತ್ತಿನ ಏನು ಜನಸಂಖ್ಯೆ ಇದೆಯಲ್ಲ, ಅತಿ ಹೆಚ್ಚಿರುತ್ತೆ, ದುಪ್ಪಟ್ಟಾಗಿರುತ್ತೆ. ಸಾಯಂಕಾಲ 8:30 ತನಕನೂ ಯಾವುದೇ ರೀತಿ ನಿಲ್ಲಲಿಕ್ಕೆ ಅಥವಾ ನಿಂತು ಪೂಜೆ ಮಾಡಿಸ್ಲಿಕ್ಕೆ ಅವಕಾಶ ಇರೋದಿಲ್ಲ. ಕೇವಲ ದರ್ಶನ ಮಾತ್ರ ಇರುತ್ತೆ. ಅಷ್ಟರ ಮಟ್ಟಿಗೆ ಜನಸಂಖ್ಯೆ ಇರುತ್ತೆ.
ಇದಿಷ್ಟು ಅರ್ಚಕರಾದಂತಹ MK Bhat ಅವರ ಮಾತು. ಅಂದ್ರೆ ಹೊಸ ವರ್ಷದ ಹಿನ್ನೆಲೆಯಲ್ಲಿ ಭಕ್ತರ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಇವತ್ತು ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಅದ್ರ ಜೊತೆಗೆ ಸ್ವರ್ಣ ಅಲಂಕಾರವನ್ನ ಮಾಡಿ ತಾಯಿಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ವಿಶೇಷ ಅಲಂಕಾರ ಹಾಗೂ ವಿಶೇಷ ಅಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಕೂಡ ನೆರವೇರಿದೆ ಅಂತ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya. ಹೊಸ ವರ್ಷದ ಮೊದಲನೇ ದಿನವಾದ ಹಿಂದೂ ದೇವಾಲಯಗಳಿಗೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಅದೇ ರೀತಿ ಐತಿಹಾಸಿಕ ಹಾಗೂ ಪುರಾಣ ಪ್ರಸಿದ್ಧ ನಿಮಿಷಾಂಬ ದೇವಾಲಯಕ್ಕೂ ಕೂಡ ಬೆಳಗ್ಗೆಯಿಂದಲೇ ಸಾಕಷ್ಟು ಭಕ್ತರು ದೇವರ ದರ್ಶನಕ್ಕೆ ಬರ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ನಿಮಿಷಾಂಬ ದೇವಿಯ ದರ್ಶನಕ್ಕಾಗಿ ಸಾಕಷ್ಟು ಭಕ್ತರು ಬಂದಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. Mandya ಜಿಲ್ಲೆ ಶ್ರೀರಂಗಪಟ್ಟಣದ ಕಾವೇರಿ ನದಿಯ ದಡದಲ್ಲಿರುವಂತ ಈ ಒಂದು ದೇವಸ್ಥಾನಕ್ಕೆ ಒಂದು ನಂಬಿಕೆ ಇರುವಂತದ್ದು. ಅಂದ್ರೆ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವನ್ನು ಪೂಜೆಯನ್ನ ಸಲ್ಲಿಸಿದ್ರೆ ತಮ್ಮ ಇಷ್ಟಾರ್ಥಗಳು ಈಡೇರುತ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಬೆಳಗ್ಗೆಯಿಂದಲೂ ಬರ್ತಾ ಇರುವಂತಹ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಏನು Mandya ಮಾತ್ರ ಅಲ್ಲ, ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಭಕ್ತರು ಬರ್ತಾ ಇರುವಂತದ್ದು. ವರ್ಷದ ಮೊದಲನೇ ದಿನವಾದ ಇಂದು ದೇವಿಗೆ ಒಂದು ಪೂಜೆಯನ್ನ ಸಲ್ಲಿಸಿದ್ರೆ ಇಡೀ ವರ್ಷ ಒಳಿತಾಗುತ್ತೆ, ಜೊತೆಗೆ ನಮಗೆ ಕಷ್ಟಗಳೆಲ್ಲ ನಿವಾರಣೆ ಆಗ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಭಕ್ತರು ಬರ್ತಾ ಇರುವಂತದ್ದು. ಅದೇ ರೀತಿ ಇವತ್ತು ದೇವಿಗೆ ವಿಶೇಷವಾಗಿ ಸ್ವರ್ಣ ಅಲಂಕಾರವನ್ನ ಮಾಡಲಾಗಿದೆ. ವಿವಿಧ ಆಭರಣಗಳನ್ನ ದೇವಿಗೆ ತೊಡಸಲಾಗಿದೆ. ಆ ಮೂಲಕ ಸ್ವರ್ಣ ಅಲಂಕಾರವನ್ನ ಮಾಡಿರುವಂತದ್ದು. ಇನ್ನು ಬೆಳಿಗ್ಗೆ ಸಾಕಷ್ಟು ವಿಶೇಷ ಪೂಜೆಗಳು ಕೂಡ ನಡೆದಿರುವಂತದ್ದು. ಇವತ್ತಿನ ಯಾವೆಲ್ಲ ಪೂಜೆಗಳು ನೆರವೇರಿದೆ, ಜೊತೆಗೆ ಭಕ್ತರ ಸಂಖ್ಯೆ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಅರ್ಚಕರಾದಂತ MK Bhat ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಗುರುಗಳೇ, ಇವತ್ತು ಯಾವೆಲ್ಲ ಪೂಜೆಗಳು, ವಿಶೇಷ ಪೂಜೆಗಳಿತ್ತು, ಜೊತೆಗೆ ಜನರ ಯಾವ ರೀತಿ ಬರ್ತಾ ಇದ್ದಾರೆ ಅಂತ?
2025 ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಧನುರ್ಮಾಸದಲ್ಲಿ ಬೆಳಗ್ಗೆ 4 ಗಂಟೆಗೆ ಬಾಗಿಲು ತೆಗೆದಿರ್ತೀವಿ. ಅದೇ ರೀತಿ ಇವತ್ತು ಕೂಡ ಬೆಳಗ್ಗೆ 4 ಗಂಟೆಗೆ ಬಾಗಿಲು ತೆಗೆದಿದ್ದೀವಿ. 4 ಗಂಟೆ ಬಾಗಿಲು ತೆಗೆದ್ರೆ ದೇವಿ ಎಲ್ಲ ದೇವರುಗಳಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ಅಭಿಷೇಕ ಆದ ನಂತರ ಮಹಾಭಿಷೇಕ ಅಂತ ಮಾಡ್ತೀವಿ. ಮಹಾಭಿಷೇಕ ಆದ ನಂತರ ಈಗ ಅಲಂಕಾರ ಮುಗಿದು ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ 2024 ಕಳೆದು 25 ಪ್ರಾರಂಭ ಮೊದಲನೇ ದಿವಸ ಇವತ್ತು ಭಕ್ತಾದಿಗಳ ಮನಸ್ಸಿನಲ್ಲಿ ಏನಿದೆ ಅಂದರೆ, ಈ ವರ್ಷ ಪ್ರಾರಂಭದಲ್ಲಿ ಮೊದಲನೇದಾಗಿ ಮೊದಲನೇ ದಿವಸ ತಾಯಿಯ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡೋದ್ರ ಮುಖಾಂತರ ಶ್ರೀಚಕ್ರ ರಾಜರಾಜೇಶ್ವರಿಯಲ್ಲಿ ಮನದ ಇಷ್ಟಾರ್ಥವನ್ನು ಕೋರಿಕೆಯನ್ನು ಬೇಡ್ಕೊಳ್ಳೋದ್ರ ಮುಖಾಂತರ ಈ ವರ್ಷ ಇಡೀ ಶಾಂತಿ, ಸುಖ, ಶಾಂತಿ, ನೆಮ್ಮದಿಯಿಂದ ಇರಬಹುದು ಅನ್ನುವಂಥ ಭಾವನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬೆಳಗ್ಗೆ 4 ಗಂಟೆಗೆ ಭಕ್ತಾದಿಗಳು ನಮ್ಮ ಜಿಲ್ಲೆ, ಹೊರ ಜಿಲ್ಲೆ, ಹೊರ ರಾಜ್ಯದವರು, ಬೇರೆ ರಾಜ್ಯದವರು ಎಲ್ಲ ತುಂಬ ಜನ ಹೊರಗಡೆಯಿಂದ ಬಂದಿದ್ದಾರೆ. ತಾಯಿಯ ದರ್ಶನವನ್ನು ಮಾಡಿದ್ದಾರೆ, ಶ್ರೀಚಕ್ರ ರಾಜರಾಜೇಶ್ವರಿಯ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿದ್ದಾರೆ. ಇವತ್ತಿನ ದಿವಸ ನಮ್ಮಲ್ಲಿ ಸ್ವರ್ಣಾಲಂಕಾರ ಅಂತ ಪೂರ್ಣ ಪ್ರಮಾಣದಲ್ಲಿ ಬಂಗಾರದ ಅಲಂಕಾರ ತಾಯಿಗೆ ಮಾಡಲಾಗಿದೆ. ಈ ದರ್ಶನವನ್ನು ಮಾಡೋದ್ರಿಂದನೇ ಅವರ ಅಲಕ್ಷ್ಮಿ ಅಂದರೆ ಅವರ ದಾರಿದ್ರ್ಯ ದುಃಖಗಳು ದೂರ ಆಗ್ತವೆ ಅಂತ ಪ್ರತೀತಿ ಇರೋದ್ರಿಂದ ತುಂಬ ಜನ ಇವತ್ತು ಬಂದು ದರ್ಶನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ತಾಯಿ ಒಳ್ಳೇದು ಮಾಡಲಿ. ಅದೇ ರೀತಿಯಾಗಿ ರೈತ ಬಾಂಧವರಿಗೆ ಮತ್ತು ಎಲ್ಲ ಜನಾಂಗಕ್ಕೆ, ಎಲ್ಲ ಜನರಿಗೆ, ಈ ರಾಜ್ಯದ ಎಲ್ಲ ಜನರಿಗೂ ಶುಭವಾಗಲಿ ಅಂತ ನಾವು ಆಲ್ರೆಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಶುಭಮಸ್ತು.
ಗುರುಗಳೇ, ಬೇರೆ ದಿನಗಳಿಗೆ ಹೋಲ್ಸ್ಕೊಂಡ್ರೆ ಇವತ್ತಿನ ಭಕ್ತರ ಸಂಖ್ಯೆ ಹೇಗಿದೆ?
ಭಕ್ತರ ಸಂಖ್ಯೆ ಇವತ್ತು ಗಣನೀಯವಾಗಿ ಜಾಸ್ತಿ ಇರ್ತದೆ. ಬೇರೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಈ ಥರ ಸಂದರ್ಭಗಳಲ್ಲಿ ಒಂಥರ ಭಕ್ತಾದಿಗಳು ಇರ್ತಾರೆ. ಆದರೆ ಇವತ್ತಿನ ಏನು ಜನಸಂಖ್ಯೆ ಇದೆಯಲ್ಲ ಅತಿ ಹೆಚ್ಚಿರುತ್ತೆ, ದುಪ್ಪಟ್ಟಾಗಿರುತ್ತೆ. ಸಾಯಂಕಾಲ 8:30 ತನಕನೂ ಯಾವುದೇ ರೀತಿ ನಿಲ್ಲಲಿಕ್ಕೆ ಅಥವಾ ನಿಂತು ಪೂಜೆ ಮಾಡಿಸ್ಲಿಕ್ಕೆ ಅವಕಾಶ ಇರೋದಿಲ್ಲ. ಕೇವಲ ದರ್ಶನ ಮಾತ್ರ ಇರುತ್ತೆ. ಅಷ್ಟರ ಮಟ್ಟಿಗೆ ಜನಸಂಖ್ಯೆ ಇರುತ್ತೆ.
ಇದಿಷ್ಟು ಅರ್ಚಕರಾದಂತಹ MK Bhat ಅವರ ಮಾತು. ಅಂದ್ರೆ ಹೊಸ ವರ್ಷದ ಹಿನ್ನೆಲೆಯಲ್ಲಿ ಭಕ್ತರ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಇವತ್ತು ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಅದ್ರ ಜೊತೆಗೆ ಸ್ವರ್ಣ ಅಲಂಕಾರವನ್ನ ಮಾಡಿ ತಾಯಿಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ವಿಶೇಷ ಅಲಂಕಾರ ಹಾಗೂ ವಿಶೇಷ ಅಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಕೂಡ ನೆರವೇರಿದೆ ಅಂತ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಇನ್ನೂ ಜೊತೆ ಆನಂದ್, republic kannada, mandya. ಹೊಸ ವರ್ಷದ ಮೊದಲನೇ ದಿನವಾದ ಹಿಂದೂ ದೇವಾಲಯಗಳಿಗೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಅದೇ ರೀತಿ ಐತಿಹಾಸಿಕ ಹಾಗೂ ಪುರಾಣ ಪ್ರಸಿದ್ಧ ನಿಮಿಷಾಂಬ ದೇವಾಲಯಕ್ಕೂ ಕೂಡ ಬೆಳಗ್ಗೆಯಿಂದಲೇ ಸಾಕಷ್ಟು ಭಕ್ತರು ದೇವರ ದರ್ಶನಕ್ಕೆ ಬರ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ನಿಮಿಷಾಂಬ ದೇವಿಯ ದರ್ಶನಕ್ಕಾಗಿ ಸಾಕಷ್ಟು ಭಕ್ತರು ಬಂದಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. mandya ಜಿಲ್ಲೆ ಶ್ರೀರಂಗಪಟ್ಟಣದ ಕಾವೇರಿ ನದಿಯ ದಡದಲ್ಲಿರುವಂತ ಈ ಒಂದು ದೇವಸ್ಥಾನಕ್ಕೆ ಒಂದು ನಂಬಿಕೆ ಇರುವಂತದ್ದು. ಅಂದ್ರೆ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವನ್ನು ಪೂಜೆಯನ್ನ ಸಲ್ಲಿಸಿದ್ರೆ ತಮ್ಮ ಇಷ್ಟಾರ್ಥಗಳು ಈಡೇರುತ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಬೆಳಗ್ಗೆಯಿಂದಲೂ ಬರ್ತಾ ಇರುವಂತಹ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಏನು mandya ಮಾತ್ರ ಅಲ್ಲ, ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಭಕ್ತರು ಬರ್ತಾ ಇರುವಂತದ್ದು. ವರ್ಷದ ಮೊದಲನೇ ದಿನವಾದ ಇಂದು ದೇವಿಗೆ ಒಂದು ಪೂಜೆಯನ್ನ ಸಲ್ಲಿಸಿದ್ರೆ ಇಡೀ ವರ್ಷ ಒಳಿತಾಗುತ್ತೆ, ಜೊತೆಗೆ ನಮಗೆ ಕಷ್ಟಗಳೆಲ್ಲ ನಿವಾರಣೆ ಆಗ್ತದೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಭಕ್ತರು ಬರ್ತಾ ಇರುವಂತದ್ದು. ಅದೇ ರೀತಿ ಇವತ್ತು ದೇವಿಗೆ ವಿಶೇಷವಾಗಿ ಸ್ವರ್ಣ ಅಲಂಕಾರವನ್ನ ಮಾಡಲಾಗಿದೆ. ವಿವಿಧ ಆಭರಣಗಳನ್ನ ದೇವಿಗೆ ತೊಡಸಲಾಗಿದೆ. ಆ ಮೂಲಕ ಸ್ವರ್ಣ ಅಲಂಕಾರವನ್ನ ಮಾಡಿರುವಂತದ್ದು. ಇನ್ನು ಬೆಳಿಗ್ಗೆ ಸಾಕಷ್ಟು ವಿಶೇಷ ಪೂಜೆಗಳು ಕೂಡ ನಡೆದಿರುವಂತದ್ದು. ಇವತ್ತಿನ ಯಾವೆಲ್ಲ ಪೂಜೆಗಳು ನೆರವೇರಿದೆ, ಜೊತೆಗೆ ಭಕ್ತರ ಸಂಖ್ಯೆ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಅರ್ಚಕರಾದಂತ MK Bhat ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಗುರುಗಳೇ, ಇವತ್ತು ಯಾವೆಲ್ಲ ಪೂಜೆಗಳು, ವಿಶೇಷ ಪೂಜೆಗಳಿತ್ತು, ಜೊತೆಗೆ ಜನರ ಯಾವ ರೀತಿ ಬರ್ತಾ ಇದ್ದಾರೆ ಅಂತ?
2025 ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಧನುರ್ಮಾಸದಲ್ಲಿ ಬೆಳಗ್ಗೆ 4 ಗಂಟೆಗೆ ಬಾಗಿಲು ತೆಗೆದಿರ್ತೀವಿ. ಅದೇ ರೀತಿ ಇವತ್ತು ಕೂಡ ಬೆಳಗ್ಗೆ 4 ಗಂಟೆಗೆ ಬಾಗಿಲು ತೆಗೆದಿದ್ದೀವಿ. 4 ಗಂಟೆ ಬಾಗಿಲು ತೆಗೆದ್ರೆ ದೇವಿ ಎಲ್ಲ ದೇವರುಗಳಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ಅಭಿಷೇಕ ಆದ ನಂತರ ಮಹಾಭಿಷೇಕ ಅಂತ ಮಾಡ್ತೀವಿ. ಮಹಾಭಿಷೇಕ ಆದ ನಂತರ ಈಗ ಅಲಂಕಾರ ಮುಗಿದು ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ 2024 ಕಳೆದು 25 ಪ್ರಾರಂಭ ಮೊದಲನೇ ದಿವಸ ಇವತ್ತು ಭಕ್ತಾದಿಗಳ ಮನಸ್ಸಿನಲ್ಲಿ ಏನಿದೆ ಅಂದರೆ, ಈ ವರ್ಷ ಪ್ರಾರಂಭದಲ್ಲಿ ಮೊದಲನೇದಾಗಿ ಮೊದಲನೇ ದಿವಸ ತಾಯಿಯ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡೋದ್ರ ಮುಖಾಂತರ ಶ್ರೀಚಕ್ರ ರಾಜರಾಜೇಶ್ವರಿಯಲ್ಲಿ ಮನದ ಇಷ್ಟಾರ್ಥವನ್ನು ಕೋರಿಕೆಯನ್ನು ಬೇಡ್ಕೊಳ್ಳೋದ್ರ ಮುಖಾಂತರ ಈ ವರ್ಷ ಇಡೀ ಶಾಂತಿ, ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ಬೋದು ಅನ್ನುವಂಥ ಭಾವನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬೆಳಗ್ಗೆ 4 ಗಂಟೆಗೆ ಭಕ್ತಾದಿಗಳು ನಮ್ಮ ಜಿಲ್ಲೆ, ಹೊರ ಜಿಲ್ಲೆ, ಹೊರ ರಾಜ್ಯದವರು, ಬೇರೆ ರಾಜ್ಯದವರು ಎಲ್ಲ ತುಂಬ ಜನ ಹೊರಗಡೆಯಿಂದ ಬಂದಿದ್ದಾರೆ. ತಾಯಿಯ ದರ್ಶನವನ್ನು ಮಾಡಿದ್ದಾರೆ, ಶ್ರೀಚಕ್ರ ರಾಜರಾಜೇಶ್ವರಿಯ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿದ್ದಾರೆ. ಇವತ್ತಿನ ದಿವಸ ನಮ್ಮಲ್ಲಿ ಸ್ವರ್ಣಾಲಂಕಾರ ಅಂತ ಪೂರ್ಣ ಪ್ರಮಾಣದಲ್ಲಿ ಬಂಗಾರದ ಅಲಂಕಾರ ತಾಯಿಗೆ ಮಾಡಲಾಗಿದೆ. ಈ ದರ್ಶನವನ್ನು ಮಾಡೋದ್ರಿಂದನೇ ಅವರ ಅಲಕ್ಷ್ಮಿ ಅಂದರೆ ಅವರ ದಾರಿದ್ರ್ಯ ದುಃಖಗಳು ದೂರ ಆಗ್ತವೆ ಅಂತ ಪ್ರತೀತಿ ಇರೋದ್ರಿಂದ ತುಂಬ ಜನ ಇವತ್ತು ಬಂದು ದರ್ಶನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ತಾಯಿ ಒಳ್ಳೇದು ಮಾಡಲಿ. ಅದೇ ರೀತಿಯಾಗಿ ರೈತ ಬಾಂಧವರಿಗೆ ಮತ್ತು ಎಲ್ಲ ಜನಾಂಗಕ್ಕೆ, ಎಲ್ಲ ಜನರಿಗೆ, ಈ ರಾಜ್ಯದ ಎಲ್ಲ ಜನರಿಗೂ ಶುಭವಾಗಲಿ ಅಂತ ನಾವು ಆಲ್ರೆಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಶುಭಮಸ್ತು.
ಗುರುಗಳೇ, ಬೇರೆ ದಿನಗಳಿಗೆ ಹೋಲಿಸ್ಕೊಂಡ್ರೆ ಇವತ್ತಿನ ಭಕ್ತರ ಸಂಖ್ಯೆ ಹೇಗಿದೆ?
ಭಕ್ತರ ಸಂಖ್ಯೆ ಇವತ್ತು ಗಣನೀಯವಾಗಿ ಜಾಸ್ತಿ ಇರ್ತದೆ. ಬೇರೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಈ ಥರ ಸಂದರ್ಭಗಳಲ್ಲಿ ಒಂಥರ ಭಕ್ತಾದಿಗಳು ಇರ್ತಾರೆ. ಆದರೆ ಇವತ್ತಿನ ಏನು ಜನಸಂಖ್ಯೆ ಇದೆಯಲ್ಲ ಅತಿ ಹೆಚ್ಚಿರುತ್ತೆ, ದುಪ್ಪಟ್ಟಾಗಿರುತ್ತೆ. ಸಾಯಂಕಾಲ 8:30 ತನಕನೂ ಯಾವುದೇ ರೀತಿ ನಿಲ್ಲಲಿಕ್ಕೆ ಅಥವಾ ನಿಂತು ಪೂಜೆ ಮಾಡಿಸ್ಲಿಕ್ಕೆ ಅವಕಾಶ ಇರೋದಿಲ್ಲ. ಕೇವಲ ದರ್ಶನ ಮಾತ್ರ ಇರುತ್ತೆ. ಅಷ್ಟರ ಮಟ್ಟಿಗೆ ಜನಸಂಖ್ಯೆ ಇರುತ್ತೆ.
ಇದಿಷ್ಟು ಅರ್ಚಕರಾದಂಥ MK Bhat ಅವರ ಮಾತು. ಅಂದ್ರೆ ಹೊಸ ವರ್ಷದ ಹಿನ್ನೆಲೆಯಲ್ಲಿ ಭಕ್ತರ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಇವತ್ತು ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಅದ್ರ ಜೊತೆಗೆ ಸ್ವರ್ಣ ಅಲಂಕಾರವನ್ನ ಮಾಡಿ ತಾಯಿಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ವಿಶೇಷ ಅಲಂಕಾರ ಹಾಗೂ ವಿಶೇಷ ಅಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಕೂಡ ನೆರವೇರಿದೆ ಅಂತ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya.